ದೂರು ಏಕ್ ಗಂಟೆ ಸೆ 1.5 ಗಂಟೆ ಮೇ ಆತು ಅಂತೇಳಿ ಅವ್ರೇನಪ್ಪ ಅಂತಂದ್ರೆ ಬಂದ್ಬಿಟ್ರು ಅವ್ರು. ಕರೆಕ್ಟ್ ಅವ್ರು ಹೇಳಿದ ಪ್ರಕಾರ ತೌಶಿಪ್ ಎಂಬ 1.5 ತಾಸ್ನಾಗ ಬಂದ. ತೌಶಿಪ್ ಎಂಬ ಬಂದ ತಕ್ಷಣ ಪೊಲೀಸರು ಅವ್ರು ತೌಶಿಪ್ ಬೋಲೆ ಮೈ ಬೋಲೋ ಬೋಲೋ ಅಂತಂದ್ರೆ ಅಲ್ಲಿಂದ ಏನಪ್ಪ ಅಂತ ನನಗ ಮತ್ತು ಅವನಿಗೆ ತೌಶಿಪ್ಗ ಮತ್ತೆ ಇರ್ಫಾನ್ ಮೂರು ಜನನ್ನ ಮತ್ತೆ ಕರ್ಕೊಂಡಿ ಅದೇ ಚೌಕಿ ಕರ್ಕೊಂಡು ಹೋದ್ರು. ಎಲ್ಲಿ ನಮಗೆ ಎಲ್ಲಿ ಕರ್ಕೊಂಡ್ ಬಂದಿದ್ರು ಮತ್ತೆ ಅಲ್ಲೇ ಕರ್ಕೊಂಡು ಹೋಗೇಶಿಂದ ಎಲ್ಲ ಕೇಳಕತ್ರು. ತೌಶಿಫ್ तेरे को कितने दिन से ढूंढ रहे हम, 3-4 महीने से ढूंढ रहे, कहाँ है क्या है, इधर तेरे को प्रेशर बहुत है हमारा, कहाँ है क्या है. बोले सर हम कहाँ है, इधर ही है, आ ऐसा ऐसा ಅಂತ. ಆಯ್ತು, ನಮಗೆ ಅವ್ರು ಏನೂ ಮಾತಾಡ್ಸಿ ನಿಜವಾಗ್ಲೂ ಕೂಡ ಪೊಲೀಸರು ನಮ್ಗೆ ಏನೂ ಕೇಳಿಲ್ಲ. ಬಟ್ ಮೊಬೈಲ್ ನಾನು ಬಂದ್ರ ಮೊಬೈಲ್ ತೊಂದ್ಬಿಟ್ರು. ಮೊಬೈಲ್ ತೊಂದ್ ಕಿಶನ್ ನನ್ನ ಮೊಬೈಲನ್ನ ಸ್ವಿಚ್ ಆಫ್ ಮಾಡ್ಬಿಟ್ರು. ಇರ್ಫಾನ್ ಒಂದು ಮೊಬೈಲ್ ಒಂದು ಚಾಲು ಇಟ್ಬಿಟ್ರು. ಆಯ್ತು, ಅಲ್ಲೇ ನಾವು ಕುಂತೇವು. ಲಾಸ್ಟ್ ತನನು ನಾವು ಅವ್ರಿಗೆ ಕೇಳ್ದೆವು ಏನಾಗಿದೆ, ಕ್ಯಾವ ಕ್ಯಾವ ಅಂತೇಳಿ. ಅವ್ರು ನಿಮ್ ತುಮಾರ ಕುಚ್ ಭಿ ಗಲ್ತಿ ನಹೀ ಹೈ, ತುಮಾರ ಕುಚ್ ಛೋಡ್ತೆ, ತುಮ್ ಟೆನ್ಷನ್ ಮತ್ ಲೇವು. ಎಲ್ಲ ಆಮ್ಯಾಗ ವಿಚಾರಣೆ ತುಮ್ ಕ್ಯಾ ಕರ್ತೆ, ಇನ್ನೋ ಕ್ಯಾ ಕರ್ತೆ, ಅದು ಸಾಮಾನ್ಯ ಕೇಳಿದ್ರು. नहीं मेरा मेडिकल का डिस्ट्रीब्यूटर है, मैं सिविल कॉन्ट्रैक्टर हूँ, सिविल कॉन्ट्रैक्टर पे काम करता हूँ, मेरा मेडिकल डिस्ट्रीब्यूटर है. यहाँ कहीं के लिए आए, या मुंबई को आए थे, दर्शन करे, हाजी अली दर्शन करे दरगाह का और सिद्धिविनायक का दर्शन. ಡ್ರಾಫ್ಟಿಂಗ್ ಗಿಫ್ಟಿಂಗ್ ಅದು ಇದು ಎಲ್ಲ ಮಾಡಿದ್ರು. ನಮ್ಮೇನೋ ಹೆಸರೇ ಹಾಕಲ್ಲ ಅಂತ ಬಂದಿರೋ. ಹಾಕಲ್ಲ, ನಮ್ದು ಏನೂ ಇಲ್ಲೇ ಇಲ್ಲ, ನಾವು ಯಾಕೆ ತಲೆ ಕೆಡ್ಸೋಮು ಅಂತೇಳಿ ನಾ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ. ಆಮೇಲೆ ಅಲ್ಲಿಂದ ಅವ್ರದ್ದು ಒಂದು ಇರ್ಟಿಗಾ ಕಾರ್, ಇರ್ಟಿಗಾ ಕಾರ್ ಅಂತ ರಾತ್ರಿ 12:30 ಸುಮಾರು, 12:30 1 ಗಂಟೆ ರಾತ್ರಿ ಸುಮಾರು ಮಳೆ ಬರ್ತಾ ಇತ್ತು. ಅಲ್ಲಿ ಮಳೆ ಬರ್ತಾ ಇತ್ತು. ಅವ್ರ ಕಾರ್ನಲ್ಲಿ ಏನಪ್ಪ ನಮಗೂ ತೌಶಿಫ್ ಮತ್ತೆ ನಾನು ಮತ್ತೆ ಇರ್ಫಾನ್ ಮೂರು ಜನನ ನಮಗೆ ಅವರೆಲ್ಲ ಕರ್ಕೊಂಡ್ ಕಿಶಿಂದ ಸೀದಾ ಎಲ್ಲಿ ಪಂಚನಾಮ ಕರ್ಕೊಂಡು ಹೋದ್ರು. ಪಂಚನಾಮ ಕರ್ಕೊಂಡು ಹೋದಲ್ಲಿ ಯಾ ಕರಿಂಗೆ ವಾ ಕರಿಂಗೆ ಇದರ್ ಕರಿಂಗೆ ಉದರ್ ಕರಿಂಗೆ ಅಂತೆಲ್ಲ ಅವ್ರು ಮಾತಾಡಕತ್ತರು. ಮಾತಾಡಕತ್ತನ ಒಂದಲ್ಲಿ ಫೋರ್ಟಿಸ್ ಹಾಸ್ಪಿಟಲ್ ಅಂತ ಅಲ್ಲಿ ರಾತ್ರಿ ನಾ ನೋಡೋ ಫೋರ್ಟಿಸ್ ಹಾಸ್ಪಿಟಲ್ ಅಂತ ಹೇಳಿ ಅಲ್ಲೆಲ್ಲ ಕತ್ತಲಿತ್ತು, ಏನು ಗೊತ್ತನ್ನ ಅವರು ಕಾರ್ನಲ್ಲಿ ಅದೇ ಏನಪ್ಪಾ ಅಂತಂದ್ರೆ ಪೊಲೀಸರ ಒಂದು ಎರ್ಟಿಗಾ ಕಾರ್ನಿಂದ ಹಿಂದಿನ ಡಿಕ್ಕಿ ತೆಗೆದು ಓಪನ್ ಮಾಡಿ ಆ ತೌಶಿಪ್ಪನ್ನ ಅವನೇನು ಒಂದು two wheeler Honda Unicorn two wheeler ಮೇಲೆ ಅದು ಇಟ್ಟು ಆಮೇಲೆ ಏನಪ್ಪಾ ಅಂತಂದ್ರೆ ಅವರಿಗೆಲ್ಲ ಫೋಟೋ ತೆಗ್ಲಿಕ್ಕೆ ಪಂಚನಾಮ ತುಂಬಿ ಟೈರ್ ಅಂತ. ಅವಾಗೇ ನಮಗೆ ಗುರುತಾಗಿದ್ದು ಇದು ಕೇಸ್ನಲ್ಲಿ ನಮಗ್ನು ಹಾಕ್ಯಾರಂತ. ಅಲ್ಲಿವರೆಗೆ ನಮಗೇನು ಗುರುತೈತಿದ್ದಿಲ್ಲ. ನಾವು ಬಾಜು ನಿಂತಿದೆ ತುಮ್ ಇದರ ಬೀಚ್ ಮೇ तुम भी आओ इधर ಫೋಟೋ ಮೇ. ಅವಾಗ ನನಗೆ ಗುರ್ತಾಗಿದ್ದು. ಅವಾಗಲೂ ಕೂಡ ಅವಾಗೇ ನಮ್ದು ಏನದ ಕೇಸ್ನಾಗ ಹೆಸರು ಹಾಕ್ಯಾರ.
ಅಲ್ಲಿಂದ ಮತ್ತೆ ನಾ ಪಂಚನಾಮ ಎಲ್ಲ ಮುಗಿಸ್ಕೊಂಡ್ ಕೇಸಿಂದ ಅಲ್ಲಿಂದ ಸೀದಾ ನಮಗ್ ಮತ್ತೆ ಬಜಾರ್ಪೇಟ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಬಜಾರ್ಪೇಟ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಮತ್ತೆ ಅಲ್ಲಿ ಡಾಕ್ಯುಮೆಂಟ್ರಿ ಮಾಡಿ ಎಲ್ಲ ಮಾಡಿ ಸಿಗ್ನೇಚರ್ ಅದು ಎಲ್ಲ ಮಾಡಿಸ್ಕೇಸಿಂದ ಎಲ್ಲ ಮಾಡಿ ಮತ್ತೆ ಬೆಳಿಗ್ಗೆ ಮತ್ತೆ ಅಲ್ಲಿಂದ ಅವ್ರು ಇನ್ನೊಂದು ಒಂದು ಹೊಸದೊಂದು ಬಜಾರ್ಪೇಟ್ ಪೊಲೀಸ್ ಸ್ಟೇಷನ್ ಇನ್ನೊಂದು ಕಟ್ಟಡವನ್ನು ಕಟ್ತಾ ಇದ್ದಾರೆ. ಇದು APMC ಮಾರ್ಕೆಟ್ನಲ್ಲಿ ಬಜಾರ್ಪೇಟ್ ಪೊಲೀಸ್ ಸ್ಟೇಷನ್ ಇದೆ. ಅದು ನನಗೆ ಗುರ್ತಿದ್ದಿಲ್ಲ ಇದು APMC market ಅಂತೇಳಿ. ಆಮೇಲೆಲ್ಲ ಗುರ್ತೈತೆ ನನಗೆ ಹೊರಗೆ ಬಂದ ಬಳಕ. ಅಲ್ಲಿಂದ ಏನಪ್ಪಾ ಅಂತಂದ್ರೆ ಮತ್ತೆ ಅದು ಹೊಸ ಕಟ್ಟಡ, ಆ ಹೊಸ ಕಟ್ಟಡ ಏನ ಪೊಲೀಸ್ ಸ್ಟೇಷನ್ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ರಾತ್ರಿ ಬೆಳಗನ ನಾವೇನಪ್ಪ ಅಂತ ನಿದ್ದೆ ಗಿದ್ದಿ ಮಾಡಿದಿಲ್ಲ, ಏನೂ ಮಾಡಿದಿಲ್ಲ. ಅಲ್ಲಿ 11 ಗಂಟೆ ತನಕ ಸ್ವಲ್ಪ ನೀವೆಲ್ಲ ರೆಸ್ಟ್ ಮಾಡಿ ಅಂತ ಹೇಳಿ ನಮಗಲ್ಲಿ ಅವ್ರು ಹೇಳಿದ್ರು. ಆಮೇಲೆಲ್ಲ ಆದ ಬಳಿಕ ನಮಗ ಅಲ್ಲಿದು ಸ್ಥಳೀಯ ನ್ಯಾಯಾಲಯಕ್ಕೆ ನಮಗ ಅವತ್ತಿನ ದಿವಸ ಸಂಡೇ ಇತ್ತು. ಸಂಡೇ ನಾ ಕೋರ್ಟ್ ಬಂದಿರುತ್ತೆ ಅಂತ ತಿಳ್ಕೊಂಡಿದ್ದೆ, ಬಟ್ ಬಂದಿದ್ದಿಲ್ಲ ಅವ್ರು. ಅವತ್ತಿನ ದಿವಸ ಚಾಲು ಇತ್ತಲ್ಲಿ ಸ್ಥಳೀಯ ನ್ಯಾಯಾಲಯ. ಅವರು ಸಂಬಂಧಪಟ್ಟ API ಇದ್ರು, ಅವರು ನಮ್ಮ ವಕೀಲರು ಕೂಡ ಇದ್ರು. ಅವರು ಏನಪ್ಪಾ ಅಂತಂದ್ರೆ, ಇಲ್ಲ ದೋ ದಿನ್ ಕಾ ಇನ್ಕೋ PCR police custody remand को लेना पड़ता, हम 2 दिन पुलिस कस्टडी में रख के हम उनको एंक्वायरी करते हैं. ಅವರು ಸ್ಥಳೀಯ ನ್ಯಾಯಾಧೀಶರು ಏನಪ್ಪಾ ಅಂದ್ರೆ ಅವರಿಗೆ ಗ್ರಾಂಟ್ ಕೊಟ್ಟರು. ಅದೇ ಪ್ರಕಾರ ನಮಗ್ ಮತ್ತೇನಪ್ಪ ಮತ್ತೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ ಕರ್ಕೋಗಿ ಮತ್ತೆ ಅವಾಗ ಏನೆಲ್ಲ ಬರೀ ಓರಲ್ಲಿ ಮಾತಾಡಿದ್ರು, ಕ್ಯಾ ಥಾ ಕೈಸಾ ಥಾ ಕ್ಯಾ ನಾ ಓ ಇದು ಅಂತ. ಏನ ನಮ್ದೇನದ ಅದೇ ಹೇಳ್ಬೇಕಾಗ್ತದೆ, ಸುಳ್ಳಂತೂ ನಾವು ಹೇಳಕ್ ಬರಲ್ಲ. ಏನದ ಆಸ್ it is ನಮ್ದು ಇದು ಬರೆಯೋದು, ನಾವ್ ಎಲ್ಲಿದ್ದಿದ್ವಿ ಏನ್ ಬಂದಿದ್ವಿ ಎಲ್ಲ ಅವರಿಗೆ ಎಲ್ಲ ಗುರ್ತದ. ಮೇನ್ ಇದು ಪಿಕ್ಚರ್ ಪೊಲೀಸರು ಗುರ್ತೇ ಇಲ್ಲ, ಅದ್ರ ಬಗ್ಗೆ ಏನಿಲ್ಲ. ನಮ್ ಸ್ಪೆಷಲ್ ನನ್ನ ಬಗ್ಗೆ. ಅಲ್ಲಿಂದ ಏನಪ್ಪ ಆಯ್ತಂದ್ರ PCR ನಿಂತ ಪೂರ ಮತ್ತೆ ಸಾಯಂಕಾಲ ಏನಪ್ಪ ಮತ್ತೆ ಅವ್ರು ಪೊಲೀಸ್ ಕಸ್ಟಡಿ ರಿಮ್ಯಾಂಡಿಗೆ ಕಳ್ಸೋರು. ಮತ್ತ ನೆಕ್ಸ್ಟ್ ಡೇ ವಾಪಸ್ ನಾವು ಅಲ್ಲೇ ಬಂದ್ ಮತ್ ಪೊಲೀಸ್ ಬಜಾರ್ಪೇಟ್ ಪೊಲೀಸ್ ಸ್ಟೇಷನ್ ಮತ್ತೆ ಕರ್ಕೊಂಡು ಹೋದ್ರು. ಬೆಳಿಗ್ಗೆ ಕರ್ಕೊಂಡು ಹೋಗಿ ಮತ್ತೆ ಎನ್ಕ್ವೈರಿ ಮಾಡಿದ್ರು. ಎನ್ಕ್ವೈರಿ ಮಾಡಿದ ತಕ್ಷಣ ಏನ್ ಮಾಡಿದ್ರು, ನನ್ನ ಮೊಬೈಲ್ ಏನಪ್ಪಾ ಅಂತ ತುಮಾರ ಮೊಬೈಲ್ ಕಾ ಪಾಸ್ವರ್ಡ್ ಬತಾವ ಮಾರು ಬತಾವ. ನನ್ನ ಮೊಬೈಲ್ ಕಳೆದ ಕೆಲ ದಿನಗಳ ಹಿಂದೆ ಮಾದಕ ದ್ರವ್ಯ ವಸ್ತುಗಳ ಮಾರಾಟ ಮಾಡುತ್ತೇನೆ ಎಂದು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಮಹಾರಾಷ್ಟ್ರ ರಾಜ್ಯದ ಥಾಣಾ ಜಿಲ್ಲೆಯ ಕಲ್ಯಾಣ ತಾಲೂಕಿನ ಬಜಾರ್ಪೇಟ್ ಪೊಲೀಸ್ ಠಾಣೆ ಅಧಿಕಾರಿಗಳ ಕ್ರಮವನ್ನು ನಾನು ಉಗ್ರವಾಗಿ ಮೊದಲನೇದಾಗಿ ಖಂಡಿಸ್ತೇನೆ. ನನ್ನ ಜೀವಮಾನದಲ್ಲಿ ನಾನು ಸಮಾಜಕ್ಕೆ ಘಾತಕ ಕೆಲಸ ನಾವು ಯಾವತ್ತೂ ಕೂಡ ಮಾಡಿಲ್ಲ, ಮುಂದೆ ನಾನು ಕೂಡ ಮಾಡಲ್ಲ. ಅಂತ ಸಂಸ್ಕೃತಿ ನನ್ನ ಮತ್ತು ನನ್ನ ಕುಟುಂಬದಲ್ಲಿ ಇಲ್ಲ ಎಂದು ಈ ಮೂಲಕ ಸ್ಪಷ್ಟನೆ ಮೊದಲನೇದಾಗಿ ಕೊಡ್ತೇನೆ. ಈ ಘಟನೆ ಬಗ್ಗೆ ವಿವರವಾಗಿ ನಾನು ಹೇಳಬೇಕಪ್ಪ ಅಂತಂದ್ರೆ, ನಾನು ಮತ್ತು ನನಗೆ ಪರಿಚಯ ಇರ್ಫಾನ್ ಎಂಬುವರು ಹಾಜಿ ಅಲಿ ದರ್ಗಾ ಮತ್ತು ಸಿದ್ಧಿವಿನಾಯಕ ದೇವಸ್ಥಾನ ದರ್ಶನಕ್ಕೆ ಹೋಗ್ಬೇಕಂತೇಳಿ ನಾನು 20ನೇ ತಾರೀಕದಂದು ಕಲಬುರಗಿಯ ರೈಲ್ವೆ ಸ್ಟೇಷನ್ನಿಂದ ಸಾಯಂಕಾಲ ಚೆನ್ನೈ ಮುಂಬೈ ಎಕ್ಸ್ಪ್ರೆಸ್ ಏನು ಸಾಯಂಕಾಲ 7:30 ಗಂಟೆಗೆ ಇರ್ತದೆ, ಆ ಒಂದು ಟ್ರೈನಿನ ಮೂಲಕ ನಾನು AC 2 tier ticket ಮೂಲಕ ಏನಪ್ಪಾ ಅಂತಂದ್ರೆ ನಾನು ಮುಂಬೈಗೆ ತೆರಳಿದ್ದೆ. ಅಲ್ಲಿ ಮುಂಬೈಗೆ ತೆರಳಿದ ತಕ್ಷಣ ಅಲ್ಲಿ ನಾನು ಒಂದು ಲಾಡ್ಜ್ನಲ್ಲಿ ಸ್ಟೇ ಮಾಡಿ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಮೊದಲು ನಾನು ಹಾಜಿ ಅಲಿ ದರ್ಗಾಕ್ಕೆ ಹೋಗಿ, ನಾನು ಯಾವಾಗ ಕೂಡ ಹೋಗ್ತಿರ್ತೀನಿ ಅಲ್ಲಿ ಹಾಜಿ ಅಲಿ ದರ್ಗಾ, ಅದೇನು ಹೊಸದೇನಲ್ಲ. ಅದೇ ರೀತಿಯಾಗಿ ಸಿದ್ಧಿವಿನಾಯಕ್ ಕೂಡ ನಾ ಯಾವಾಗ್ಲೂ ಹೋಗ್ತಾ ಇರ್ತೀನಿ. ಸಿದ್ಧಿವಿನಾಯಕ್ ಕೂಡ ಅಲ್ಲಿ ನಾವು ದರ್ಶನ ಮಾಡಿ, ಹಾಜಿ ಅಲಿ ಕೂಡ ಅಲ್ಲಿ ದರ್ಶನ ಮಾಡಿ, ಅಲ್ಲಿ ಒಂದು ಲಾಡ್ಜ್ನಲ್ಲಿ ಕೂಡ ಸ್ಟೇ ಮಾಡಿದ್ವಿ. ಅಲ್ಲಿಂದ ಇರ್ಫಾನ್ ನಂಬುವವರು ನಮ್ಮ ಪರಿಚಯಸ್ಥರು, ಅವರು ನಮ್ಮ ರಿಲೇಟಿವ್ಸ್ಗೂ ಭೇಟಿಯಾಗಿ ಹೋಗೋಣ, ಅವರು ಇಲ್ಲಿ ಕಲ್ಯಾಣ ಒಂದು ತಾಲೂಕ ಇದೆ, ಅಲ್ಲಿ ಬರ್ತಕ್ಕಂಥ ಕಲ್ಯಾಣ ತಾಲೂಕಿದೆ, ಅಲ್ಲಿ ನಿಂತ ಏನಪ್ಪಾ ಅಂತ ನಾವು ಸಾಯಂಕಾಲ ಹೋಗೋಣ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ರೆ ಆಯ್ತು, ಇಲ್ಲಿ ಇದರ ಕುಚ್ ಬಿ ಕಾಮ್ ನೀ ಚಲೋ ಜಾಯಂಗೆ ಬೋಲ್ಕೆ ಲೋ ಕಲ್ಯಾಣಕ್ಕೂ ಅಲ್ಲಿಂದ ಲೋಕಲ್ ಟ್ರೈನಿನ ಮುಖಾಂತರ ನಾನು ಕಲ್ಯಾಣಕ್ಕೆ ಹೋದೆವು. ಅಲ್ಲಿ ಹೋಗಿದ ತಕ್ಷಣ ಅಲ್ಲಿ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಒಂದು ಸಿತಾರ ಹೋಟೆಲ್ ಅಂತ ಹೇಳಿ ಒಂದು ಲಾಡ್ಜ್ ಇದೆ. ಏನ್ ಸ್ಟೇಷನ್ ನಿಂತ ನೀವು ಹೊರಗಡೆ ಬರ್ತೀರಿ, ಒಂದು ಓವರ್ ಬ್ರಿಡ್ಜ್ ಇದೆ, ಅಲ್ಲಿ ಒಂದು ಮಾಲ್ ಇದೆ, ಮಾಲ್ ಪಕ್ಕನೇ ಒಂದು ಸಿತಾರಾ ಹೋಟೆಲ್ ಅಂತಿದೆ. ಆ ಸಿತಾರಾ ಹೋಟೆಲ್ದಲ್ಲಿ ನಾವು ಸ್ಟೇ ಮಾಡಿದೆವು. ಸ್ಟೇ ಮಾಡಿದ ತಕ್ಷಣ ಏನಾಯ್ತು, ಅಲ್ಲಿ ಒಂದು ಅರ್ಧ ತಾಸು ಆಗೋಣ ಆ ಇರ್ಫಾನ್ ಎಂಬುವ ಏನು ನಮ್ ಪರಿಚಯಿಸ್ತಾ ಇದ್ದ ವ್ಯಕ್ತಿ, ಆತ ಅವರ ಒಂದು ಬೈಜಾನ್ ಅಂದ್ರೆ ಅವರೊಂದು ರಿಲೇಷನ್ ಅದಾರ, ಅವರು ಬೈಜಾನ್ ಅಂತ ಹೇಳಿ. ಅವ್ರಿಗೇನಪ್ಪ ಅಂತಂದ್ರೆ ಕರೆ ಮಾಡಿ, ऐसा ऐसा हम लोग कल्याण को आए, मैं आऊँ और हमारा दोस्त है लिंगराज बोल के आए सो है, आपको टाइम अगर मिलता तो हमारे को मिलो इधर, आपके लिए हम आए सो मिल के जाने के लिए ಅಂತೇಳಿ ಇರ್ಫಾನ್ ಅವರ ಸಂಬಂಧಿಕರು ಹೇಳಿದ್ರು. ಅವ್ರು किधर है ಅಂತ, ಸಿತಾರಾ ಹೋಟೆಲ್ ಮೇ ಹೇ, ಹಾ ठीक है उधर ही रहो मैं आता हूँ बोल के ಅವ್ರು ಅಂದ್ರು. ಆ ತದನಂತರ ಹೇಳ್ತೀನಿ, ನಾ ತಪ್ಪೇ ಮಾಡಿಲ್ಲ, ನಾ ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಲಿ, ನೀವು ಬಿಂದಾಸ್ ನೋಡ್ರಿ, ನಮ್ದೆಲ್ಲ ತೆರೆದ ಪುಸ್ತಕ ಇದೆ, ನೀವೆಲ್ಲ ನೋಡ್ರಿ, ಏನ್ ಬೇಕಾದ್ ಮಾಡ್ರಿ, ಅದ್ರ ಬಗ್ಗೆ ಏನಿಲ್ಲ. ಅವ್ರು 72 ತಾಸು ಎಲ್ಲ ನಮ್ಮ ಮೊಬೈಲ್ ಎನ್ಕ್ವೈರಿ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು. ಅಲ್ಲಿ ಏನು ನಮ್ದು ಒಂದು ಸಿಂಗಲ್ ಪಾಯಿಂಟ್ ಕೂಡ ಅಲ್ಲಿ ಅವ್ರಿಗೆ ಯಾರಿಗೂ ಕೂಡ ಇದ್ದು ಸತ್ಯ ಏನದ ಸತ್ಯನೇ ಇರ್ತದೆ. ಯಾವಾಗಲೂ ಕೂಡ ಸತ್ಯಕ್ಕೆ ಸುಳ್ಳು ಮಾಡಕ್ ಆಗಲ್ಲ, ಲೇಟ್ ಆಗ್ಬೋದು, ಬಟ್ ಸತ್ಯ ಯಾವತ್ತಿದ್ರು ಸತ್ಯ ನಿಜ ಇರ್ತದೆ. ಅಲ್ಲಿಂದ ಏನ ಮಾಡಿದ್ರು, ನಮಗೆ JC ಕಸ್ಟಡಿಗೆ ಮಾಡಿದ್ರು, ಮೊಬೈಲ್ ಏನಿಲ್ಲ. ಮತ್ತೆ ವಾಪಸ್ ಏನಪ್ಪಾ ಅಂತ ಸ್ಥಳೀಯ ನ್ಯಾಯಾಧೀಶರ ಮುಂದೆ ಮತ್ತೆ ಹಾಜರು ಪಡೆದ್ರು. क्या है फिर इनका क्या है, सब इन्वेस्टिगेशन तो हो गया मैडम, तो क्या है जेल कस्टडी को हम भेज देते हैं. ಅವ್ರು ಜೈಲ್ ಕಸ್ಟಡಿ ನಮಗೇನಪ್ಪ ಅಂತಂದ್ರೆ ಅವಾಗ ಕಳಿಸ್ಬಿಟ್ರು.
Jail custody. ಅದು ಮುಂದಿನ ಏನಪ್ಪ ಅಂದ್ರೆ ಜೈಲ್ನಲ್ಲಿ ನಾವು ವಕೀಲರಿಗೆ ನಾವೆಲ್ಲ ಭೇಟಿ ಆದೆವು, ಮಾಡಿದೆವು. ಅದು ಎಲ್ಲ ರಿಯಲ್ ಸ್ಟೋರಿ ಇದು. ಈಗ ಏನಪ್ಪಾ ಅಂತಂದ್ರೆ ಇಲ್ಲಿ ಅದಕ್ಕೆ ಈಗ ನಮ್ಮ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಮ್ಮ ಒಬ್ಬ ನಾಯಕರಿದ್ರು, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಅವರು ನಮ್ಮ ಈಗ ಸಹಜವಾಗಿ ನಾನೊಬ್ಬ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ. ಅದು ಇವತ್ತಿನ ದಿವಸ ಯಾರೇ ಇದ್ರು ಕೂಡ ಇವತ್ತಿನ ದಿವಸ ಆ ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಸ್ಥಾನದಾಗ ನಾನೇ ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಯಾವಾಗ್ಲೂ ಕೂಡ ಇಂಥದ್ದು ಏನೇ ಸಮಯ ಸಂದರ್ಭ ಬಂದ್ರು ಕೂಡ ಸರಳ ಸಾಮಾನ್ಯ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಟ್ರು. ಈಗ ಆರೋಪಿ, ಈಗ ಏನೇ ಇದ್ರು ನಾ ಆರೋಪಿ, KFR ನಲ್ಲಿ ನನ್ನ ಹೆಸರಿದೆ. ಅದಕ್ಕೆ ಅವ್ರು ಏನಪ್ಪಾ ಅಂತಂದ್ರೆ ನನಗೆ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ಅದರಿಂದ ತೆಗೆದ್ಬಿಟ್ರು. ಅದಕ್ಕೆ ಏನು ಒಂದು ಈಗ ಎಕ್ಸಾಂಪಲ್ ಹೇಳ್ತೇನೆ, 27,000 ರೂಪಾಯಿದು ನಾನು ಒಬ್ಬ ಲಿಂಗರಾಜ್ ಕಣ್ಣಿ ಅಂತಕ್ಕಂಥದ್ದು ನಾ ಏನಿದೆ ಅಂದ್ರೆ ಎಲ್ಲರಿಗೂ ಗೊತ್ತದ, ನಾವು ಸ್ಥಳೀಯವಾಗಿ ಇದ್ದಿದ್ದೆವು. 27,000 ರೂಪಾಯಿ ಬಾಟಲ್ ನಾನು ಕಾರ್ನಾಗ ತಗೊಂಡ್ ಹೋಗಿನಿ ಅಂತ ಹೇಳ್ಯಾರ. ನಾನು ಹಿಂಗೆ ಸೋಷಿಯಲ್ ಮೀಡಿಯಲ್ಲಿ ನಾನು ನೋಡೀನಿ. 27,000 ರೂಪಾಯಿ ನಾನು ಇನೋವಾ ಗಾಡಿ ತಗೊಂಡು 600 ಕಿಲೋಮೀಟರ್ ನಾನು ನನ್ನ ಡ್ರೈವರ್ ಅವ್ರಿಗೆ ಕರ್ಕೊಂಡು ಹೋಗೋದ ಏನ್ ಅವಶ್ಯಕತೆ ಏನಿತ್ತು? 27,000 ರೂಪಾಯಿ, 27,000 ರೂಪಾಯಿ ಸಲಿಂದ ಅಲ್ಲಿ ಹೋಗ್ತಕ್ಕಂಥ ವ್ಯಕ್ತಿ ಇದೀನ. ಈಗ ಮಾನ್ಯ ನಮ್ಮ ಮಾಜಿ ಶಾಸಕರು ಹೇಳಿದ್ರು, ಆ 27,000 ರೂಪಾಯಿದ ಕಫ್ ಸಿರಪ್ ಬ್ಯಾನ್ ಆಗಿದ್ದು ಪ್ರಾಡಕ್ಟ್ ಇದೆ ಅಂತ. ಅಲ್ಲ, ಬ್ಯಾನ್ ಆಗಿದ್ದ ಪ್ರಾಡಕ್ಟ್ ಇಲ್ಲ. ನಾನು ಅದೇ ಹೇಳ್ತಾನೆ, ನೀವು ಇಷ್ಟು ವರ್ಷ ಮೆಡಿಕಲ್ ಇದ್ರೆ ಬ್ಯಾನ್ ಆಗಿದ್ದ ಪ್ರಾಡಕ್ಟ್ ಅಲ್ಲ ಅದು. ಅದು ಸರಳ ಸಾಮಾನ್ಯ ಮೆಡಿಕಲ್ ಏನ್ ಡಾಕ್ಟರ್ ಚಿಟ್ಟಿ ಇಲ್ಲಾರ್ದೆ ಕೊಡ್ತಕ್ಕಂಥದ್ದು, ಚಿಟ್ಟಿ ಬೇಕಷ್ಟೇ. ಅದು ಏನಪ್ಪ ಬ್ಯಾನ್ ಆಗಿದ್ದ ಪ್ರಾಡಕ್ಟ್ ಅಂತ ಹೇಳಿ ಏನೋ ಒಂದು 120 ಬಾಟಲ್ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಎನ್ಕ್ವೈರಿ CBI ಯಾಕೆ ಸರ್? ನಿಮ್ದೇ ಸರ್ಕಾರ ಓಪನ್ ಚಾಲೆಂಜ್ ಮಾಡ್ತೀನಿ, CBI ಕೊಡಿ, CID ಕೊಡಿ, ಅದು ನನಗೂ ಭಾಳ ಹೆಲ್ಪ್ ಆಗ್ತದೆ. ನಾ ಲಿಂಗರಾಜ್ ಕಣ್ಣಿ ದೊಡ್ಡ ವ್ಯಕ್ತಿ ಅಲ್ಲ, ನಿಮ್ನಿದ್ದರೆ ನನಗೆ ಸ್ಥಳೀಯವಾಗಿ ಜಲ್ದಿ ನಂಗೆ ನ್ಯಾಯ ಸಿಗ್ತದ. ಯಾಕಂದ್ರೆ ನಮ್ದೆಲ್ಲ ನಂಬಿಕಸ್ತ ನಮ್ಮ ನಾಯಕರಿಗೆ ಒಂದು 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 ಒಳ್ಳೇದು ಒಂದು ಸೂಚನೆ ಕೊಟ್ಟಂಗೂ ಆಗ್ತದ. ಅದಕ್ಕೆ ನಮ್ಮ ನಾಯಕರಿಗೆ ವಿನಂತಿ ಮಾಡ್ತೀನಿ ನಾ ವೇದಿಕೆ ಮುಖಾಂತರ, ಆದಷ್ಟು ಜಲ್ದಿ ಏನಪ್ಪಾ ಅಂತಂದ್ರೆ ಯಾವುದೇ ತನಿಖೆ ಮಾಡ್ಸ್ರಿ, CBI ತನಿಖೆ ಮಾಡ್ಸ್ರಿ, CID ತನಿಖೆ ಮಾಡ್ಸ್ರಿ, ಅದಕ್ಕೆ ನಾ ಎಲ್ಲಾ ರೀತಿಯಿಂದ ನಾ ಬದ್ದಿದ್ದೀನಿ. ಅವ್ರು ಎನಿ ಟೈಮ್ ಎನಿವೇರ್ ಯಾವಾಗ ಕರೆದ್ರು ನಾ ಬರ್ಲಿಕ್ಕೆ ರೆಡಿ ಇದ್ದೀನಿ, ಯಾವುದೇ ತನಿಖೆ ಇದ್ರು ನಾನು ರೆಡಿ ಇದ್ದೀನಿ. ಇನ್ನೊಂದು ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಯಾವುದೂ ಕೂಡ NDPS ಏನಿದೆ ಕೇಸ್ ಇದೆ, NDPS ಕೇಸ್ನಲ್ಲಿ ಚಾರ್ಜ್ ಶೀಟ್ ಆಗುವ ತನಕ ಯಾವುದೇ ಕೂಡ ನ್ಯಾಯಾಲಯ ಬೇಲ್ ಕೊಡಲ್ಲ ಅಂತಕ್ಕಂಥದ್ದನ್ನ ನಾನು ಪರಿಚಯಸ್ಥ ಇದ್ದಾರೆ. ಅವರು ಅಲ್ಲಿ ತೌಶಿಫ್ ಅಂತೇಳಿ ಅವರು ಕೂಡ ಇರ್ಫಾನ್ ಅವರ ಸಂಬಂಧಿಕರು. ತೌಶಿಫ್ ಅಂತ ಅನ್ನೋರು ಇರ್ಫಾನ್ ಅನ್ನ ಸಂಬಂಧಿಕರು, ಅವರು ಕೂಡ ಸಂಬಂಧಿಕರು. ಅಲ್ಲಿ ಈ ಏನ್ ಇರ್ಫಾನ್ ಅಂತಕ್ಕಂಥ ಏನ್ ನಮ್ಮ ಪರಿಚಯಸ್ಥ ಇದ್ದಾನೆ, ನಾವು ನಮ್ದು ಹೋಗೋ ಟೈಮಿಗೆ ನನ್ನ ಜೊತೆ ಬಂದಿದ್ದನು ಅವನು. ಅಲ್ಲಿ ಅವರು ಏನು ಬೈಜಾನ್ ಇದ್ದರು, ಆ ಬೈಜಾನ್ ಅವರು ಒಂದು ರಿಲೇಷನ್. ಆ ಬೈಜಾನ್ಗೆ ಮತ್ತು ತೌಶಿಫ್ಗೆ ಏನಪ್ಪಾ ಅಂತಂದ್ರೆ ಹಳೆ ವೈಷಮ್ಯ ಇದೆ. ಬೈಜಾನ್ಗೆ ಮತ್ತೆ ಒಂದು ತೌಶಿಫ್ಗೆ ಹಳೆ ವೈಷಮ್ಯ. ಹಳೆ ವೈಷಮ್ಯ ಅಂದ್ರೆ ಏನದ ನಮಗೆ ಗುರುತಿದ್ದಿಲ್ಲ, ಅದು ಆಮೇಲೆಲ್ಲ ಗುರ್ತಾಯ್ತು ನಮಗೆ. ಆಮೇಲೆ ಅವ್ರು ಏನ್ ಮಾಡಿದ್ರು, ಅಲ್ಲಿ ನಿಂತ ನಾವು ಸಿತಾರಾ ಹೋಟೆಲ್ನಾಗ ಇದ್ದೀವಿ ಅಂತೇಳಿ ಅಲ್ಲಿ CCB, ಸಾರಿ, ಯಾರು ಕ್ರೈಮ್ DSP squad ಅವರಿಗೆ ಇನ್ಫಾರ್ಮೇಶನ್ ಮಾಡಿದ್ರು. ನೋಡಿ, ನಿಮಗ ಯಾರು ತೌಶಿಫ್ ಅಂತ ತಕ್ಕಂಥದನ್ನ ನೀವೇನೋ ಒಂದ್ 3 ತಿಂಗಳು 4 ತಿಂಗಳಿಂದ ನೀವು ಅವನಿಗೆ ನೀವೇನಪ್ಪ ಅಂತಂದ್ರ ಒಂದು ಹುಡುಕಾಡ್ಲಿಕ್ಕತ್ತಿದ್ದೀರಿ. ಅವರ ಒಂದು ಸಂಬಂಧಿಕರು ಕೂಡ ಬಂದಿದ್ದಾರೆ. ಅವ್ರ ಸಂಬಂಧಿಕರಿಗೆ ನೀವೇನಪ್ಪ ಅಂತಂದ್ರೆ ಹೋಗಿ ನೀವು ಭೇಟಿ ಆರಿ. ಭೇಟಿ ಆದ್ರೆ ಅಂದ್ರೆ ಅವ್ರದ್ದು ಒಂದು ಮೊಬೈಲ್ ನಿಂತ ಏನ್ ಇರ್ಫಾನ್ ಅಂತಕ್ಕಂಥದ್ದು ಏನ ಪರ್ಚೇಸ್ ಅವನ ಮೊಬೈಲ್ ನಿಂತ ಅವನಿಗೆ ನೀವು ಕರೆ ಮಾಡಿ. ಕರೆ ಮಾಡಿ ಅವರು ಸಂಬಂಧಿಕರು ಅದಾರ, ಅವ್ರು ಬಂದಾರ ಅಂತಂದ್ರೆ ಅವ್ರು 100% ಬರ್ತಾರೆ, ಇಲ್ಲ ಅವ್ರ ಮನೆಗೆ ಹೋಗ್ತಾರಂತೆ. ಅವ್ರಿಗೆ ಬೈಜಾನ್ ಏನ್ ಮಾಡ್ದ, ಅವರಿಗೆ ಇನ್ಫಾರ್ಮೇಶನ್ ಮಾಡ್ದ. ಇನ್ಫಾರ್ಮೇಶನ್ ಮಾಡ್ದ. ಇನ್ಫಾರ್ಮೇಶನ್ ಮಾಡಿದ್ರಪ್ಲೇನೆ ಅವ ಏನ್ ಮಾಡ್ದ, ತೌಶಿಫ್ ಅವ ಇವ ಬಂದು ಫೋನ್ ಮಾಡಿ ಒಂದ್ ತಾಸ ಅಲ್ಲಿ ನಾವು ಜಸ್ಟ್ ಫೋನ್ ಮಾಡಕ್ಕಿಂತ ಮೊದಲು ಅದು ನಮಗ್ ಗುರ್ತಿಲ್ಲ, ಅವ್ರು ಫೋನ್ ಮಾಡಿದ್ದು ಬಿಟ್ಟಿದ್ದು. ಬಟ್ ಆಮೇಲೆ ನಾವು ಅಲ್ಲೇ ಇದ್ದಿದ್ದೆವು. ಕೆಲವೊಂದು ಒಂದು 45 ಮಿನಿಟ್ಸ್ 1 ಅವರ್ನಾಗೆ ಪೊಲೀಸರು ಡೈರೆಕ್ಟ್ ಏನಪ್ಪಾ ಅಂತಂದ್ರೆ ಸಿತಾರಾ ಹೋಟೆಲ್ ಬಂದ್ಬಿಟ್ರು. ಆ ಸಿತಾರಾ ಹೋಟೆಲ್ನಲ್ಲಿ ನಮ್ದು ಆಧಾರ್ ಕಾರ್ಡ್ ತಗೊಂಡಿದ್ದಾರೆ. ಆಮೇಲೆ ಏನಪ್ಪಾ ಅಂತಂದ್ರೆ ನಮ್ದು ಅಡ್ರೆಸ್ ಪ್ರೂಫ್ ಇದೆ, ಅದು ಎಲ್ಲ ಇದೆ. ಅದು ಆಗಿದೆ ಯಾವಾಗ? ಮಧ್ಯಾಹ್ನ 4 ಗಂಟೆ. ನಾವು ವಾಪಸ್ ಯಾವಾಗ ಬಂದೇವು? ಮಧ್ಯಾಹ್ನ 3 ಗಂಟೆಗೆ ಬಂದು ಅಲ್ಲಿ ಇಳ್ದು ಅಲ್ಲಿ ಏನಪ್ಪಾ ಅಂತ ಹೋಟೆಲ್ನಾಗ ಸ್ಟೇ ಮಾಡಿ ರೆಸ್ಟ್ ಮಾಡತ್ತೆ ಬಂದೆ ಪೊಲೀಸರು. ಏ ಇರ್ಫಾನ್ ಕೋನೆ, ಇರ್ಫಾನ್ ಕೋನೆ ಅಂತ ಕೇಳಿದ್ರು ಅವ್ರು. ಹಾ ಇರ್ಫಾನ್ ಮೈ ಹೂಂ ಬೋಲೋ ಸರ್. ನೆನ್ನೆ ಚಲೋ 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 ಅಂತೇಳಿ ಯಾರು ಯಾರು ಅಂತ ನಾವು ಕೇಳಿದ್ರೆ, ನೆನ್ನೆ ನಮ್ಮ DCP squad ವಾಲೆ ಚಲೋ ಅಂತೇಳಿ. ಅಲ್ಲಿಂದ ನಮಗೇನಪ್ಪಾ ಅಂತಂದ್ರೆ ಸೀದಾ ಇನ್ನೊಂದು ಒಂದು ಲಾಡ್ಜಿಗೆ ಕರ್ಕೊಂಡು ಹೋದ್ರು.
ಇರ್ಫಾನ್ ಒಬ್ಬನ ಕರ್ಕೊಂಡು ಹೋಗ್ಬೇಕು.
ಇಸ್ಕು ಅವ್ರ ಪೊಲೀಸರು ಮೊದಲು ಚೌಕಿ ಕರ್ಕೊಂಡು ಹೋದ್ರು, ಅವ್ರದ್ದೊಂದು ಚೌಕಿ. ಮತ್ತ ಅಲ್ಲಿಂದ ಒಂದ್ ಅರ್ಧ ತಾಸು ಸುಮಾರು ಮಾತುಕತೆ ಆಡಿದ್ರು. ಅಲ್ಲಿಂದ ಮತ್ತೆ ಒಂದು ಇನ್ನೊಂದು ಲಾಡ್ಜಿಗೆ ಕರ್ಕೊಂಡು ಹೋದ್ರು ಪೊಲೀಸರು, DCP ಸ್ಕ್ವಾಡ್ಗಳೆಲ್ಲ. ಅವರೆಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ದರು. ನಾನು ತಪ್ಪೇ ಮಾಡಿಲ್ಲ, ನಾ ಯಾಕೆ ತಲೆ ಕೆಡಿಸೋಲ್ಲ ಅಂತೇಳಿ ನಾನು ಅದ್ರ ಬಗ್ಗೆ ತಲೆನೇ ವಿಚಾರ ಮಾಡಿಲ್ಲ. ಅಲ್ಲಿ ನಿಂತ ಅವ್ರೇನ್ ಮಾಡಿದ್ರು, ಆ ಚೌಕಿ ನಿಂತ ಒಂದು ಸಪ್ನಾ ಲಾಡ್ಜ್ ಅಂತ ಇದೆ, ಆ ಸಪ್ನಾ ಲಾಡ್ಜಿಗೆ ಕರ್ಕೊಂಡು ಹೋದ್ರು. ಆ ಸಪ್ನಾ ಲಾಡ್ಜಿಗೆ ಕರ್ಕೊಂಡು ಹೋದ ಬಳಿಕ ಇರ್ಫಾನ್ ಅಂತ ಯಾರು ಅಂತ ಕೇಳಿದ್ರು. ಇರ್ಫಾನ್ ಬಳಿಕ ಮೈ ಹೂಂ. ಚಲೋ ತೌಶಿಫ್ ಕೋನೆ, तो मेरा भी संबंध रिलेशन है, तौशिफ को फोन करो, तौशिफ को फोन कर तो यहाँ इधर है हूँ मैं, आओ बोल के बोलो, मैं लगाता हूँ. ಅವನಿಗೆ ತೌಶಿಫ್ ಫೋನ್ ಮಾಡಿದ್ರು ಅವ್ರು. 2 ಸಲ 3 ಸಲ ಫೋನ್ ಮಾಡಿದ್ರು, ಎತ್ತರು. ಕಾ ಹೈ ಅಂತ ಕೇಳಿದ್ರು. ಕಾ ಹೈ ಅಂತ ನಾನು ನೆನ್ನೆ इधर आए थे, कल्याण को आए थे, वो सुबह में क्या है मुंबई को जाके सिद्धि विनायक दर्शन करके इधर ही है, शाम में हम निकल रहे, आप अगर आ सकते हो तो आओ ಅಂತ ಹೇಳಿದ್ರು.